ಅಮ್ಮ ತಾಯಿ ತ್ರಿಲೋಕ ಮಾತೆ, ಯಾಕಮ್ಮ ಯಾಕೆ ನಮಗೆ ಇಷ್ಟೊಂದು ಕಷ್ಟವನ್ನು ಕೊಟ್ಟಿದ್ಯಾ? ಚಿಕ್ಕ ವಯಸ್ಸಿನಲ್ಲೇ ಎದೆ ಹಾಲು ಉಣಿಸಬೇಕಾಗಿರುವ ನಮ್ಮ ತಾಯಿಯನ್ನ ನಮ್ಮಿಂದ ದೂರ ಮಾಡಿದೆ. ಇದು ನನ್ನ ಮಕ್ಕಳ ಬದುಕು ಭವಿಷ್ಯ ಬಂಗಾರವಾಗಲಿ ಅಂತ ಹಗಲಿರುಳು ನನ್ನ ತಂದೆ ಕನಸು ಕಾಣ್ತಾ ಇದ್ರು. ಆದ್ರೆ ಆ ನನ್ನ ತಂದೆಯ ಕನಸನ್ನ ಕನಸಾಗೆ ಉಳಿಯುವಂತೆ ಮಾಡಿಬಿಟ್ಟಿಯಲ್ಲ ತಾಯಿ.
ಜಯಶ್ರೀ ಮಗಳ ಜಯಶ್ರೀ.
ಯಾಕೆ ಈ ರೀತಿ ಆಗಿದ್ಯಾ? ಅಲ್ಲಪ್ಪ, ನೀನು ಅಡತಿ ಅಂಗಡಿಗೆ ಹೋಗಿರ್ಲಿಲ್ವೇನಪ್ಪ?
ದುಡುಕತನದಿಂದ ಅಳತಿ ಅಂಗಡಿಗೆ ಹೋಗಿ ಕೆಡಕು ಮಾಡಿಕೊಂಡು ಬಂದೆ ನಮ್ಮ. ಹೇಗೆ ಹೇಳಲಿ ನನ್ನ ಮಗ ವಿಶ್ವನಾಥನಿಗೆ,
ಯಾಕಪ್ಪ?
ಹೇಗೆ ಸಹಿಸಿಕೊಳ್ಳಲಮ್ಮ ಸಂಕಟವನ್ನು?
ಅಪ್ಪ ಯಾಕಪ್ಪ, ಏನಾಯ್ತು ಅಂತ ಬಾಯ್ ಬಿಟ್ಟು ಹೇಳಪ್ಪ.
ಹಣ ಕೊಟ್ಟರಮ್ಮ, ಆದರೇನು ಮಾಡುವುದು? ಆ ಹಣವನ್ನು ಆಳುಗಡವಿಕೊಂಡು ಬಂದ ನಮ್ಮ ಈ ಪಾಪೆ.
ಅಪ್ಪ ಏನಾಯ್ತಪ್ಪ, ನಮ್ಮ ಹಣ ಏನಾಯ್ತು ಅಂತ ಹೇಳಪ್ಪ.
ಕೆಟ್ಟ ಕಳ್ಳರ ಪಾಲಾಯಿತಮ್ಮ, ಕಳ್ಳರ ಪಾಲಾಗಿ ಹೋಯಿತು.
ಅಯ್ಯೋ ದುರ್ವಿಧಿ, ಈಗಲಾದ್ರೂ
ಹೆಚ್ಚು ಸಮಯ ತಡೆದಿದ್ದರೆ ನಿನ್ನ ತಂದೆಯ ಮುಖವೆಂದು ನೀ ನೋಡರುತ್ತಿರಲಿಲ್ಲ ತಾಯಿ, ಎಂದು ನೀ ನೋಡುತ್ತಿರಲಿಲ್ಲವಮ್ಮ.
ಅಯ್ಯೋ ದುರ್ವಿಧಿ, ಈಗಲಾದ್ರೂ ಈಗಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನವೈತೇನಮ್ಮ? ಆ ಶ್ರೀಮಂತರು ಎತ್ತಿ ಹಾಕಿ ಉಳಿದಿರುವ ಎಕರೆ ಜಮೀನಿನಲ್ಲಿ ಹೇಗೋ ನಾವು ಹಣವನ್ನು ಸಂಪಾದನೆ ಮಾಡಿಕೊಂಡ್ರೆ ಇಂದು ಇಂದು ಆ ಹಣ ಕಳ್ಳರ ವಶವಾಗಿ ಹೋಯ್ತೆ. ಅಮ್ಮ ಯಾಕಮ್ಮ, ಯಾಕೆ ನಮ್ಮನ್ನ ಈ ರೀತಿ ಬಡತನದಲ್ಲಿ ಬೆಳಲಿ ಸಣ್ಣಾಗುವಂತೆ ಮಾಡ್ತಾ ಇದ್ಯಾ? ಈ ರೀತಿ ನಮಗೆ ಶಿಕ್ಷೆ ಕೊಡುವುದಕ್ಕಿಂತ ನಮ್ಮ ಮೂರು ಜನರ ಪ್ರಾಣವನ್ನೇ ಬಲಿ ತೆಗೆದುಕೊಳ್ಳಬಾರ್ದ ತಾಯಿ.
ಜಯಶ್ರೀ, ಅರವಟ್ಟೆಯಿಂದ ನಿರಾಶನಾಗಿ ತಿರುಗುವ ನನ್ನ ಮಗ ವಿಶ್ವನಾಥನಿಗೆ ಈ ವಿಷಯ ತಿಳಿದರೆ ವಜ್ರಘಾತವಾಗದಿರಲಾರದು ತಾಯಿ ನನ್ನ ಮಗನಿಗೆ.
ಸುಮ್ಮನಿರಪ್ಪ, ಸುಮ್ಮನಿರಪ್ಪ, ದಯವಿಟ್ಟು.
ಜಯಶ್ರೀ ಜಯಶ್ರೀ, ನಿನ್ನ ಮಾತಿನ ಮರ್ಮವನ್ನು ಕೇಳಿ ಎಷ್ಟೊಂದು ದುಃಖವನ್ನು ನಂದಿಸಿಕೊಳ್ಳಲಮ್ಮ ನಾನು.
ಅಪ್ಪ ನೋಡಪ್ಪ, ನಾವು ಸಹಿಸಿಕೊಳ್ಳಲೇಬೇಕಪ್ಪ. ಯಾಕೆಂದ್ರೆ ಇದು ನಮ್ಮ ಪ್ರಾರಬ್ಧ ಕರ್ಮ ಅಲ್ಲಪ್ಪ. ದೊಡ್ಡವನಾದ ನೀನೇ ಈ ರೀತಿ ಮಾತನಾಡಿಬಿಟ್ರೆ ನಮ್ಮ ಗತಿ ಏನು ಅಂತ ಯೋಚನೆ ಮಾಡಿದ್ದೇನಪ್ಪ. ನೋಡಪ್ಪ, ಆ ವಿಧಿಯನ್ನ ನಾವು ಎದುರಿಸಿ ನಿಂತಾಗ ಮಾತ್ರ ನಮ್ಮ ಜೀವನ ಪಾವನವಾಗುತ್ತೆ. ಇಲ್ಲವಾದ್ರೆ ನಮ್ಮ ಬದುಕು ಸ್ಮಶಾನವಾಗಿ ಹೋಗುತ್ತೆಪ್ಪ.
ಜಯಶ್ರೀ ಜಯಶ್ರೀ
ಅಪ್ಪ ನೋಡಿಯಪ್ಪ,
ಜಯಶ್ರೀ, ನಿನ್ನ ಮಾತಿನ ಮರ್ಮವನ್ನು ಕೇಳಿ ಎಷ್ಟೊಂದು ದುಃಖವನ್ನು ನಂದಿಸಿಕೊಳ್ಳಲಮ್ಮ ನಾನು. ಈಗ ನೀನಾಡಿದ್ದು ಗಂಡದೆಯ ಗಂಡಸರ ಮಾತಮ್ಮ, ಗಂಡದೆಯ ಗಂಡಸರ ಮಾತು. ಆದರೇನು ಮಾಡುವುದು ಮಗಳೇ, ನನ್ನ ಹೃದಯ ಕೋಶದಲ್ಲಿ ದುಃಖದ ದಾವಾಗ್ನೇ ಉರಿ ಹತ್ತಿ ಹೇಳುತ್ತಿದೆಯಮ್ಮ.
ಅಪ್ಪ, ಇಲ್ಲಿ ನಾವೆಷ್ಟೇ ಕೂಗಾಡಿ ಅತ್ತರು ಸಹಿತ ಈ ಸಮಾಜದ ಜನರು ನಮ್ಮನ್ನೆಂದು ಅಪ್ಪಿಕೊಳ್ಳಲು ಸಾಧ್ಯವಿಲ್ಲಪ್ಪ.
ಹೌದಮ್ಮ, ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳೆಯಿರೆಂದು ಶಾಪಗ್ರಸ್ತರಾಗಿ ಹುಟ್ಟಿದ ಈ ದೇಹವನ್ನು ಯಾರು ಎತ್ತಿಕೊಳ್ಳಲಾರರಮ್ಮ ಈ ಸಮಾಜದ ಜನ. ಅಂದು ಹೆಂಡತಿ ಮಗನನ್ನು ಕಳೆದುಕೊಂಡಾಗಲೇ ನೋಡಿಕೊಂಡೇ ಈ ಸಮಾಜದ ಜನರನ್ನು. ಇಂದು ದುಡಿದು ಸಂಪಾದಿಸಿದ ಹಣವನ್ನು ಕಳೆದುಕೊಂಡಾಗಲೇ ನೋಡಿಕೊಂಡೇ ಈ ಸಮಾಜದ ಜನರನ್ನು. ಹಣ ಕಳೆದುಕೊಂಡು ಹಿಂತಿರುಗಿದ ನಿನ್ನ ತಂದೆಯನ್ನು ಒಡೆಯುವುದನ್ನು ನೋಡಿ ಹಾಗೆ ಕೈ ಕಟ್ಟಿ ನಗುತ್ತಿತ್ತ ಮಾಯಿ ಕಟುಕ ಸಮಾಜದ ಜನ.
ಅಯ್ಯೋ ಪಾಪಿಗಳೇ, ನನ್ನ ತಂದೆಯನ್ನ, ವಯಸ್ಸಾಗಿರುವ ನನ್ನ ತಂದೆಯನ್ನ ಈ ರೀತಿ ಕಟ್ಟಿ ಹಾಕಿ ಹೊಡೆದಿದ್ದೀರಲ್ಲ, ನಿಜವಾಗ್ಲೂ ನಿಮಗೆ ಮನುಷ್ಯತ್ವ ಅನ್ನುವುದೇ ಇಲ್ಲವೇ? ಅಬ್ಬ ತಾಯಿ, ಜನ್ಮಭೂಮಿ, ನಿನ್ನ ಭೂಮಿಯ ಮೇಲೆ ಇಂಥ ಸುಳ್ಳಿನ ಕಟಕರು ಕಾಲಿಟ್ಟು ಮೆರೆಯುತ್ತಿದ್ದಾರಲ್ಲ, ನೀನೆಷ್ಟು ಪುಣ್ಯ ಮಾಡಿದ್ದೀಯ ತಾಯಿ, ಎಷ್ಟು ಪುಣ್ಯ ಮಾಡಿದ್ಯಾ ಅಮ್ಮ. ಇಂಥ ಬಂಡ ಮಕ್ಕಳಿಗೆ ನೀನು ಜನ್ಮ ಕೊಡುವುದಕ್ಕಿಂತ ನೀನು ಬಂಜೆ ಆಗಿದ್ರೆ ಅದೆಷ್ಟೋ ಚೆನ್ನಾಗಿರ್ತಿತ್ತು ತಾಯಿ, ಎಷ್ಟೋ ಚೆನ್ನಾಗಿರ್ತಿತ್ತು.
ಇವರೇ ಹಣ ಕದ್ದವರೆಂದು ನನಗೂ ತಿಳಿದಿಲ್ಲಮ್ಮ. ಹಣ ಕಳೆದುಕೊಂಡ ಭಯದಲ್ಲಿ ಸಿಕ್ಕವರನ್ನು ಕೇಳಿದಾಗ ಸಿಕ್ಕವರೇ ನನ್ನನ್ನು ಒಡೆದು ಬಿಟ್ಟರಮ್ಮ.
ಹೌದಪ್ಪ.
ಯಾರನ್ನೆಂದು ಕೇಳಬೇಕು? ನನ್ನ ಮಗನಿಗೆ ಹತ್ತು ಪೈಸೆ ಹುಟ್ಟದ ಈ ಕಲಿಕಾಲದಲ್ಲಿ ಹೊಟ್ಟೆಗೆ ಇಟ್ಟಿಲ್ಲದ ತಿರುಗುವುದು ಬಂತಮ್ಮ. ಹಣ ಹಣ ಕಳೆದುಕೊಂಡು ದುರ್ದೈವಿಯಾದ ನಾನು ಈ ಮನೆಯಲ್ಲಿ ಇರಲಾರೆನು ತಾಯೇ.
ಅಪ್ಪ, ಸಮಾಧಾನ ಮಾಡ್ಕೊಳ್ಳಿಪ್ಪ, ಸಮಾಧಾನ ಮಾಡ್ಕೊಳ್ಳಿ. ನಿಮ್ಮ ಸ್ಥಿತಿಯನ್ನು ನೋಡ್ತಾ ಇದ್ರೆ ನಿಜಕ್ಕೂ ನನ್ನ ಕರುಳೆ ಕಿತ್ತಿ ಬರ್ತದಕ್ಕಾಗ್ತಾ ಇದೆ. ಅಪ್ಪ, ದುಡಿಮೆಗಾಗಿ ಹೊರಗಡೆ ಹೋದ ಅಣ್ಣನನ್ನು, ನನ್ನ ಅಣ್ಣನಿಗೆ ನಾನು ಏನು ಅಂತ ಹೇಳಲಿ? ಸಿಟ್ಟಿನಿಂದ ಬರುವ ಅಣ್ಣ ಒಂದು ವೇಳೆ ಈ ವಿಷಯ ಗೊತ್ತಾದ್ರೆ ಆ ಕೆಟ್ಟ ಹುಳುಗಳನ್ನ ಸುಟ್ಟು ಭಸ್ಮ ಮಾಡಿ ಬಿಡ್ತಾನೇನೋ ಅನ್ನುವ ಭಯ ನನ್ನನ್ನ ಕಾಡ್ತಾ ಇದೆಯಪ್ಪ.
ಬಂದ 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 ಸಿಡಿಗುಂಡು, ತಂದ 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 ಬೆಂಕಿಯ ಚೆಂಡು. ಬಂದ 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 ಸಿಡಿಗುಂಡು, ತಂದ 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 ಬೆಂಕಿಯ ಚೆಂಡು. ಬಾಬಾರೆ ಬರ ಶಿವ.
ಲೋಕನಾಥ, ನನ್ನ ಸೂಟ್ ಕೇಸ್ ಕದ್ದು ತಂದಿರುವೆಯಲ್ಲ, ಎಲ್ಲಿದೆ ನನ್ನ ಸೂಟ್ ಕೇಸ್?
ಏನು ಮಾತನಾಡುತ್ತೀರಿ ಸರ್? ನೀವು ಯಾವುದೋ ನಿಮ್ಮ ಸೂಟ್ ಕೇಸ್ ನನಗೊಂದು ಗೊತ್ತಿಲ್ಲ ಶ್ರೀಮಂತರೇ.
ಗೊತ್ತಿಲ್ಲಂದು ಗತ್ತಿನ ಆಟ ಹಚ್ಚಿರುವೆಯೋ ಮುದುನನ ಮಗನೇ? ಬಸ್ ಸ್ಟ್ಯಾಂಡಿನಲ್ಲಿ ನಿನ್ನ ಪಕ್ಕ ಇದ್ದ ನನ್ನ ಸೂಟ್ ಕೇಸ್ ನೀನೇ ಹೊಡೆದುಕೊಂಡು ಬಂದು ನನಗೆ ಮಳ್ಳು ಕುರಿಯಂತೆ ಮಾತನಾಡುತ್ತಿರುವೆಯೋ? ಒಳ್ಳೆ ಮಾತಿನಿಂದ ಕೊಡುವೆಯೋ, ಇಲ್ಲ ಈ ಚೂರಿಯಿಂದ ಹಿಡಿದುಕೊಂಡು?
ಸೂರಿಯಿಂದ ಅಷ್ಟೇ ಹೇಗೆ ಶ್ರೀಮಂತರೇ, ಹೊಟ್ಟೆಯಿಂದ ನನ್ನನ್ನು ತುಂಡರಿಸಿ ಚೆಲ್ಲಿದರು. ನಾನು ಸತ್ಯವನ್ನೇ ಮಾತನಾಡುತ್ತೇನೆ. ಇದ್ದೊಬ್ಬ ಮಗನ ಸಾಕ್ಷಿಯಾಗಿಯೂ ನಾನಿನ್ನ ಸೂಟ್ ಕೇಸ್ ನೋಡಿಲ್ಲ ಶ್ರೀಮಂತರೇ.
ಮಗ, ಅವನ್ಯಾವ ಹವೇಕಿ ನಿನ್ನ ಮಗ? ಅವನೊಬ್ಬ ಕಳ್ಳ, ಅವನ ತಂದೆಯಾದ ನೀನೊಬ್ಬ ಮಾ ಕಳ್ಳ. ನೋಡು ಲೋಕನಾಥ, ಮರ್ಯಾದಿದ್ದ ಹಣ ಕೊಡುವೆಯೋ ಎಲ್ಲ ಮೈ ಚರ್ಮ ಸುಲಿದು ಬಿಡಲು.
ಲೇ ಸಾಹುಕಾರ, ಅನ್ಯಾಯವಾಗಿ ನನ್ನ ಮೇಲೆ ಅಪವಾದ ಹೊರಿಸಿ ನನ್ನ ಮಗಳನ್ನು ಮುಟ್ಟಲು ಹೋದರೆ ನಾ ನಿನ್ನ ಹೊಟ್ಟೆಯ ಮೇಲೆ ಕಾಲಿಟ್ಟು ನಿನ್ನ ಪ್ರಾಣ ತೆಗೆಯದೆ ಬಿಡಲಾರೆ.
ಲೇ ಬಡಕುನ್ನೆ, ತಿನ್ನಲಕ್ಕೆ ತುತ್ತು ಕೂಳಲಿದ್ದರೆ ಎಷ್ಟು ಸೊಕ್ಕು ನಿನಗೆ! ಮೆಟ್ಟಿ ಮೆಟ್ಟಿ ಸೀಳಿಬಿಟ್ಟನು, ಎಚ್ಚರ.
ಲೇ ಸಾಹುಕಾರ, ಮುದಕನನ್ನು ಮೆಟ್ಟಿ ಸೀಳಿ ಹಾಕುವ ಕೆಟ್ಟ ಸೂಳೆಯ ಮಗನೇ, ನಿನ್ನ ತಂದೆಯಂತೆ ಇರುವ ನನ್ನನ್ನು ನೀ ಒದೆಯಬೇಕಾದರೆ ನೀ ನನ್ನ ಸೂಳೆಯ ಮಗ.
ಲೇ ಲೋಕ, ನಿನ್ನ ಮಗಳಂತ ಸಾವಿರಾರು ಹೆಣ್ಣನ್ನು ಕುಣಿಸಬಲ್ಲ ನನಗೆ ಸೂಳಿಯ ಮಂದಿ ಮಗನಂದಿಯ ಮಗನೇ. ಲೇ ಸಂಗ್ಯಾ ನಿಂಗ್ಯ, ಕಟ್ಟಾಕರಲೇ ಮುದಿಗೂಬಿಯನ್ನು
ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ನನ್ನ ತಂದೆಯನ್ನ ಕಟ್ಟಿ ಹಾಕಬೇಡಿ. ಕಟ್ಟಿರುವ ಕೈಗಳನ್ನ ಬಿಚ್ಚಿಬಿಡಿ ದಣಿ, ಬಿಚ್ಚಿಬಿಡಿ.
ಬಿಚ್ಚಿ ಬಿಡಬೇಕಾ? ಬಿಚ್ಚಿ ಬಿಡಬೇಕೆಂದು ಇವನನ್ನು ಕಟ್ಟಿ ಹಾಕಿಲ್ಲ ಜಯಶ್ರೀ. ಹಚ್ಚು ಕಟ್ಟಾದ ಈ ನಿನ್ನ ಸುಂದರವಾದ ದೇಹ ಅಪ್ಪಿ ತೊಂಡೆ ಹಣ್ಣಿನಂತಿರೋ ತುಟಿ ಕಚ್ಚು ಹೋಗಬೇಕೆಂದು ಬಂದಿರಿ. ಬಾ ಬೇಗನ ನನ್ನ ತೋಳು ತೆಕ್ಕಿಗೆ. ಮುದುವಾ, ಕಣ್ಣು ತುಂಬ ನೋಡಿಕೋ ನಿನ್ನ ಮಗಳ ಚರಿತ್ರೆಯನ್ನು. ತೊಂಡೆ ಹಣ್ಣಿನಂತಿರುವ ತುಟಿ ಕಚ್ಚಲ, ಇಲ್ಲ ಗಿಳಿಯಂತೆ ಮೂಗು ಕಚ್ಚಲ, ಇಲ್ಲ ತುಂಬಿದ ಗಲ್ಲಕ್ಕೆ ಗುಲ್ಲು ಕೊಡಲ. ಹೇಳು ಹೆಣ್ಣೆ ಹೇಳು, ಯಾವ ತರನಾಗಿ ನಿನ್ನ ಸ್ವೀಕಾರ ಮಾಡಲಿ?
ಲೇ ಹೇಡಿಯೇ, ನನ್ನನ್ನು ಕಟ್ಟಿ ನನ್ನ ಮಗಳನ್ನು ಕೆಣಕುವ ನೀನೊಬ್ಬ ಗಂಡು ಸೇನಲೇ. ನಿನ್ನಲ್ಲಿ ಗಂಡಸ್ತನದ ಬೇರಿದ್ದರೆ ನನ್ನನ್ನು ಬಿಚ್ಚಿ ನನ್ನ ಮಗಳಿಗೆ ಅವಮಾನ ಮಾಡು, ಆಮೇಲೆ ನಿನಗೆ ಗಂಡು ಸಂತ ಕರೆಯುತ್ತೇನೆ. ನನ್ನನ್ನು ಕಟ್ಟಿ ಹಾಕಿ ನನ್ನ ಎದುರಿಗೆ ಈ ರೀತಿ ನನ್ನ ಮಗಳಿಗೆ ಅವಮಾನ ಮಾಡಿದರೆ ನೀನೊಬ್ಬ ಸೂಳಿಯರ ಚಪ್ಪಲಿ ಸಮಾನವೆಂದು ಈ ಸಮಾಜಕ್ಕೆ ಕೈ ಎತ್ತಿ ಹೇಳುತ್ತೇನೆ.
ಅಲ್ಲೇ ಲೋಕ, ಹರಗಾಯವಾದ ಈ ಹುಲ್ಲಿಗೆ ನಿನ್ನ ವಾಗತನದ ಮಾತು ನನಗೆ ಬೇಕಾಗಿಲ್ಲ.
ಹೇ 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 ಹೇ.
ಏ ಅಲ್ಕಾನನ ಮಗನೇ ಕರ್ಮೇಂದ್ರ, ವಯಸ್ಸಾದ ಮುದುಕನನ್ನು ಕಟ್ಟಿ ಹಾಕಿ ಅಸಹಾಯಕ ಸ್ಥಿತಿಯಲ್ಲಿರುವ ಈ ಹೆಣ್ಣನ್ನು ಕೆಣಕುವ ನೀನೊಬ್ಬ ಗಂಡಸನ್ಲೇ? P C
Yes sir.
Arrest ಮಾಡಿ ಇವನನ್ನು.
Okay sir.
Jayaram, ನಾನು ನಿನ್ನ ಸೋದರ, ನನ್ನ ಅರೆಸ್ಟ್ ಮಾಡ್ತೀಯೋ?
ತತ್ ನಾನ್ಸೆನ್ಸ್ ಫೆಲೋ, ಸಹೋದರನಂತೆ ಸಹೋದರ, ನಿನ್ನನ್ನಷ್ಟೇ ಏಕೆ ದುರಂಕಾರದಿಂದ ಮೆರೆಯುವ ನಿಮ್ಮಂಥವರನ್ನು ಕೂಡ ಅರೆಸ್ಟ್ ಮಾಡುತ್ತೇನೆ. ಎಲ್ಲ ಸೊಕ್ಕಿನ ಪ್ರಾಣಿಯೇ, ಈ ರೀತಿ ಸೋದರಂತ ಹೇಳಿ ನನ್ನ ಕಣ್ಣು ತಪ್ಪಿಸಿ ನನ್ನ ಮನೆಯಲ್ಲಿಯೇ ಕೋಟ ನೋಡು ತಯಾರಿಸ್ತೀರಾ? ವಯಸ್ಸಾದ ಮುದುಕನೆಂಬುದು ಕಬ ಇಲ್ಲದೆ ಅವನನ್ನು ಕಟ್ಟಿ ಹಾಕಿ ಅಟ್ಟ ಆಸೆಯಿಂದ ನಕ್ಕು ಇಂಥ ಹೆಣ್ಣಿನ ಶೀಲಕ್ಕೆ ಕೈ ಎತ್ತಿಯ ಕೋತಿಯೇ, ಅಂದು ನಾನು ಕೊಟ್ಟ ಶಿಕ್ಷೆ ನಿನಗೆ ಸಾಲದೆ ಮತ್ತೆ ಇಂದು ಪ್ರಾರಂಭಿಸುವ್ಯಾ? ಕರ್ಮೇಂದ್ರ, ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ತಲೆ ತಗ್ಗಿಸಿ ಪೊಲೀಸ್ ಸ್ಟೇಷನ್ಯ ದಾರಿ ಹಿಡಿಯುವೆಯೋ ಇಲ್ಲ ನನ್ನ ಬೂಟ್ಗಳನ್ನ ಏಟು ನಿನಗೆ ಬೆನ್ನಿಗೆ ಹಾಕಲು. ಪಿ ಸಿ, ಆ ಮುದುಕನನ್ನು ಬಿಚ್ಚಿ ಇವನನ್ನು ಎಳೆದೊಯ್ಯಿರಿ ಸ್ಟೇಷನ್ಗೆ.
Yes sir. Okay sir.
Jayashree, ಇದೀಗ ಬಂದು ಒಂದು ಕಂಪ್ಲೇಂಟ್ ಬರೆದು ಕೊಡಿ.
ಆಯ್ತು ಸರ್, ಹಾಗೆ ಆಗಲಿ.
ಜಯಶ್ರೀ, ಎಂತ ಕಟುಕನ ಹೊಟ್ಟೆಯಲ್ಲಿ ಎಂತ ಕಾಮಧೇನು ಜನಿಸಿದೆಯಮ್ಮ.
ಅಪ್ಪ, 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 ಏನಪ್ಪ ಇದು ನಿನ್ನ ಮೈ ಕೈಗಳಲ್ಲಿ ರಕ್ತ?
ಓಹೋ ವಿಶ್ವನಾಥ್, ಈಗ ಬಂದೆಯಾ ಮಗನೇ?
ಹೌದಪ್ಪ, ಈಗ ಬಂದೆ. ಏನಪ್ಪ ಇದು ನಿನ್ನ ಮೈ ಕೈಗಳಲ್ಲಿ ಬಾಸುಂಡಿ, ತಲೆಯಲ್ಲಿ ರಕ್ತದ ಕಲೆ. ಮತ್ತೇನಾದರೂ ದುರ್ಜನರ ಗುಂಪು ನಿನ್ನ ಮೇಲೆ ಕೈ ಮಾಡಿದ್ರೇನಪ್ಪ? ಆಗಿದ್ದರೆ ಹೇಳು, ಅವರು ಈ ಭೂಲೋಕದಿಂದ ತಪ್ಪಿಸಿಕೊಂಡು ಅಸುರ ಲೋಕದ ಇಂದ್ರನ ಮರವಕ್ಕರು. ಆ ಇಂದ್ರನ ವಜ್ರಾಯುಧವನ್ನ ಪುಡಿ ಪುಡಿ ಮಾಡಿ ಅವರ ರಕ್ತ ಕುಡಿದು ಬರ್ತೇನೆ.
ಆಗುವುದೆಲ್ಲ ಆಗಿ ಹೋಗಿದೆ ಬಿಡಪ್ಪ, ಮತ್ತೇಕೆ ಆ ಸತ್ತ ಮಾತನ್ನು ಒತ್ತಿ ಹೇಳಬೇಕು?
ಯಾವುದಪ್ಪದು ಸತ್ತ ಮಾತು? ಇನ್ನೂ ನಿನಗೆ ಈ ನಿನ್ನ ಮಗನ ಮೇಲೆ ಸಂಶಯ ಉಂಟೆ? ಅಪ್ಪ, ಈಗ ನೀ ಹೇಳದಿದ್ದರೆ ನಿನಗೆ ನನ್ನ ಆಣೆಯಾಗಿದೆ. ಅಪ್ಪ, ಬಡತನದಲ್ಲಿ ಬೆಂದೋದರು ಬಲಾಢ್ಯ ನನ್ನ ಮಗನೆಂದು ನಗು ನಗುತ್ತ ಹೇಳಿದ ನೀನು ಇಂದು ನನ್ನ ಶಕ್ತಿ ಸಾಮರ್ಥ್ಯಕ್ಕೆ ಮುಳ್ಳನ್ನೆರಚುತ್ತಿದ್ದೀಯಾ? ಮುಪ್ಪಿನ ತಂದೆಯನ್ನ ನೋಡದ ಷಂಡಾಯವನೆಂದು ಜನರಿಂದ ನನಗೆ ನಿಂದನೆಯ ನುಡಿಯಾಡಿಸ್ತಾ ಇದೀಯಾ? ಅಪ್ಪ, ನೀನು ನನಗೆ ಜನ್ಮ ಕೊಟ್ಟ ತಂದೆ. ಜನ್ಮ ಕೊಟ್ಟ ತಂದೆಯ ಮೈ ಮೇಲೆ ಬಿದ್ದಿರುವ ಗಾಯಗಳನ್ನು ನೋಡಿ ಷಂಡನಾಗಿ ಬದುಕಲೇ ಈ ಸಮಾಜ ಜನರ ಮಧ್ಯೆ. ಅಪ್ಪ, ನಿನ್ನ ಮೇಲೆ ಕೈ ಮಾಡಿದವರು ಯಾರೆಂದು ಹೇಳದಿದ್ದರೆ ಇದೇ ಕೊಟ್ಲಿಯಿಂದ ನನ್ನ ರುಂಡವನ್ನು ಕತ್ತರಿಸಿ ನಿನ್ನ ಪಾದದ ಮೇಲೆ ಚೆಲ್ಲಿ ಬಿಡುವೆ.
ಹೇಳುತ್ತೀನಪ್ಪ, ಹೇಳುತ್ತೇನೆ. ಅಡತಿ ಅಂಗಡಿಯಿಂದ ಹೊರ ಬಂದ ಕ್ಷಣದಲ್ಲಿ ಕಳ್ಳ ಕದಿಮರ ಗಲಾಟೆಯೊಳಗೆ ಸಿಕ್ಕು ರಕ್ತದ ಕಲೆಯಿಂದ ಮನೆಗೆ ಬಂದೆ. ಆ ಕ್ಷಣದಲ್ಲಿ ಕರ್ಮೇಂದ್ರ ಬಂದು
ಮನೆಗೆ ಬಂದು ಏನು ಮಾಡಿದನಪ್ಪ ಕರ್ಮೇಂದ್ರ?
ನನ್ನ ಹಣ ತುಂಬಿದ ಸೂಟ್ಕೇಸ್ ಕದ್ದು ತಂದಿರುವೆ ಎಂದು ಕಟ್ಟಿ ಹಾಕಿ ನನ್ನನ್ನು ಚಾಟಿಂದ ಕಟ್ಟಿ ಹಾಕಿ ನನ್ನನ್ನು ಸಿಕ್ಕಂತೆ ಒಡೆದನಪ್ಪ ಕರ್ಮೇಂದ್ರ.
ಏಲೇ ಕರ್ಮಘಟ್ಟ ಕರ್ಮೇಂದ್ರ, ನಿನ್ನಲ್ಲಿ ಗಂಡಸ್ತನವೆಂಬ ಬೇರಿದ್ದರೆ ಎಂಟು ಕುರಿ ಹಾಲು ಕುಡಿದ ಈ ಗಂಡುಗಲಿ ವಿಶ್ವನಾಥನ ಜೊತೆ ಹೋರಾಡಿ ಗೆದ್ದಿದ್ದರೆ ಹೌದಪ್ಪ, ನೀನೊಬ್ಬ ಮಹಾನ್ ಸೂರನೆಂದು ನಿನಗೆ ಶರಣಾಗುತ್ತಿದ್ದೆ. ನಾನಿಲ್ಲದ ಸಮಯ ಸಾಧಿಸಿ ನನ್ನ ತಂದೆಯ ಮೇಲೆ ಒಡೆದು ತಲೆ ಮರೆಸಿಕೊಂಡಿರುವೆಯಲ್ಲ, ಏಥೋ ನೀನೊಬ್ಬ ಗಂಡಸನಲೇ ನರಸತ್ತ ನಾಮರ್ದ ನನ್ನ ಮಗನೇ.
ಅಪ್ಪ, ನಿನ್ನ ಮೇಲೆ ಕೈ ಮಾಡಿದ ಕಟುಕ ಕರ್ಮದ ಈ ಕಲಿಯುಗದಲ್ಲಿ ಎಲ್ಲೆ ತಲೆ ಮರೆಸಿಕೊಂಡಿದ್ದರು ಅವನ ತಲೆ ತಂದು ನಮ್ಮ ಹೊಲದ ಬನ್ನಿ ಮಾಕಾಳಿ ಗಿಡಕ್ಕೆ ನೇತು ಹಾಕಲಿಲ್ಲ. ನಿನ್ನ ರಕ್ತಕ್ಕೆ ಹುಟ್ಟಿದ ಮಗ ನಾನಲ್ಲ. ಈಗಲೇ ಅವನ ಕೆಟ್ಟ ರಕ್ತವನ್ನು ಈ ಭೂತಾಯಿಗೆ ಅರ್ಪಿಸಿ ಬರ್ತೇನೆ. ಆಶೀರ್ವಾದ ಮಾಡಪ್ಪ.
ಬೇಡಪ್ಪ, ಈಗ ಅವನು
ಹುಲಿಯಾಗಿ ಹೋಗಿದ್ದೇನೆಂದು ಹೇಳ್ತಿರುವೇನಪ್ಪ. ಹುಲಿಗೆ ತಕ್ಕ ಹೆಬ್ಬುಲಿ ನಾನಿದ್ದೇನೆ. ಬಡವರನ್ನು ಅವನು ತಿಂದು ಬದುಕಬೇಕೆಂದಿದ್ದರೆ ಅವನನ್ನು ನಾನು ತಿಂದು ಬದುಕುತ್ತೇನೆ.
ನಿಲ್ಲು ಇಸ್ವ, ಕಾನೂನನ್ನು ಕೈಗೆ ತೆಗೆದುಕೊಳ್ಳುವ ಮೂರ್ಖ ನೀನಾಗಬೇಡಪ್ಪ. ದೀಪ ಎಣ್ಣೆ ಇರುವ ತನಕ ಉರಿಯುತ್ತದೆ, ಅದು ಆದ ಮೇಲೆ ಕೋರ್ಟು ಕಚೇರಿಗಳಿವೆ. ಮೇಲಾಗಿ ಜಯರಾಮನಿದ್ದಾನೆ. ಇದೊಂದು ಸಾಲ ತಡೆದುಕೋ ಇಸ್ವ.
ಅಪ್ಪ, ಇದೇ ರೀತಿ ಕೋರ್ಟು ಕಚೇರಿ ಎಂದು ಅಲೆದಾಡಿ ಕಳೆದುಕೊಂಡೆವಪ್ಪ ಅಂದು ನನ್ನ ತಾಯಿ ತಮ್ಮನನ್ನು. ಇವೆಲ್ಲ ಕೋರ್ಟು ಕಚೇರಿ ಎಂತ ತಲೆಯುಡುಕರ ಕೈಯಲ್ಲಿ ಕೈ ಕೀಲಾಗಿ ಬಿದ್ದಿದೆ.
ಅದೆಲ್ಲ ಹಠ ಬಿಟ್ಟು ಒಳಗೆ ಬಾರಪ್ಪ, ಅದನ್ನೆಲ್ಲ ಸವಿವಿಸ್ತಾರವಾಗಿ ನಿನಗೆ ತಿಳಿಸಿ ಹೇಳುತ್ತೇನೆ.
ನೋಡೋಣ, ಹಾಗಲ್ಲಣ್ಣ, ನೀನು ಮಾಡಬೇಕಾಗಿರುವ ಕೆಲಸವನ್ನ ಈಗಾಗಲೇ ಆ ಇನ್ಸ್ಪೆಕ್ಟರ್ ಬಂದು ಮಾಡಿ ಹೋಗಿದ್ದಾರಣ್ಣ.
ಅಂದರೆ ನಮ್ಮ ತಂಗಿ ನಿನ್ನ ಮಾತು
ಅಣ್ಣ, ಅಪ್ಪ ನನ್ನ ಕಟ್ಟಿ ಹಾಕಿ ಹೊಡೆದಿದ್ದಲ್ಲದೆ ನನ್ನ ಮೇಲೆ ಕೈ ಹಾಕಿದ. ಅಷ್ಟಕ್ಕೆ ಆ ಇನ್ಸ್ಪೆಕ್ಟರ್ ಬಂದು ಅವರನ್ನ ಅರೆಸ್ಟ್ ಮಾಡಿ ಕರೆದುಕೊಂಡು ಹೋಗಿದ್ದಾರಣ್ಣ.
ಏನು ಹೇಳ್ತಾ ಇದ್ದಿ ತಂಗಿ ನೀನು? ಅಪ್ಪ ನನ್ನ ಕಟ್ಟಿ ಹೊಡೆಯದಲ್ಲದೆ ನಿನ್ನ ಮೇಲೆ ಕೆಟ್ಟ ಗಣ್ಣ ನೆಟ್ಟಲೇ ಓ ಚಾಂಡಾಲ. ಅಪ್ಪ, ನೀವು ಕೊಟ್ಟಿರುವ ಕಂಪ್ಲೇಂಟ್ ವಾಪಸ್ ತೆಗೆದುಕೊಂಡು ಬಿಡಿ. ಆ ದ್ರೋಹಿಯನ್ನು ಜೈಲಿನಿಂದಲೇ ದರ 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 ದರನ ಎಳೆದು ತಂದು ಅವನ ಕೆಟ್ಟ ರಕ್ತವನ್ನು ಈ ಭೂತಾಯಿಗರ್ಪಿಸಿ ಬರ್ತೇನೆ.
ಅಣ್ಣ ನೋಡೋಣ, ಸಿಟ್ಟಿನ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಬುದ್ಧಿ ಕೊಡಕ್ಕೆ ಹೋಗಬೇಡ. ನಿನ್ನ ನನ್ನ ಆಣೆಯಾಗಿಯೋ ಇದೊಂದು ಸರ ಇದೊಂದು ಸಲ ನೀನು ನನ್ನ ಮಾತನ್ನ ಕೇಳೋಣ.
ತಂಗಿ, ಎಂತ ಕಟಾಜ್ಞೆ ಆಜ್ಞೆಯನ್ನು ಹಾಕಿ ಕಟ್ಟಿಸಿ ಕಟ್ಟಿ ಹಾಕಿ ಬಿಟ್ಟೆಯ ಮಾಯಿ ನಿನ್ನ ಅಣ್ಣನನ್ನು. ತಂದೆ ತಂಗಿಯನ್ನು ಒಡಿಸಿ ಷಂಡನಾಗಿ ಬದುಕಲೇ ಈ ಸಮಾಜದ ಜನರ ಮಧ್ಯೆ. ತಂಗಿ, ನೀ ಕೊಟ್ ನೀ ಇಟ್ಟಿರುವ ಆಣೆಯನ್ನು ಮುರಿದು ಹಾಕಮ್ಮ, ಮುರಿದು ಹಾಕು.
ಹಾಗೆ ಹಾಗಲಿ, ನಡೆಯಪ್ಪ, ಹೋಗೋಣ.